ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಕೇಶ್ ಕನ್ನಡಿಗ. ಫಸ್ಟ್ ಟೈಮ್ ವಾಯ್ಸ್ ಕೊಡ್ತಾಯಿದ್ದೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ ಚೆನ್ನಾಗಿಲ್ಲ ಅಂದರೆ. ಮತ್ತು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕೆರಿಯರ್ ಮೋಡ್ ಎಪಿಸೋಡು ಇದು 7ನೇದು, ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಆದಷ್ಟು ಜನಕ್ಕೆ ಲೈಕ್ ಮಾಡಿ. ಮತ್ತು ಚಾನಲ್ ಎಷ್ಟು ಸರಿ ಹೇಳ್ತೀನಿ ಅಲ್ಲ, ಕನ್ನಡದವ್ರಿಗೆ ಸಪೋರ್ಟ್ ಮಾಡಬೇಕು ಫ್ರೆಂಡ್ಸ್, ಪ್ಲೀಸ್. ಮ್ಯಾಚು ಶುರುವಾಗಿದೆ, ಕರ್ನಾಟಕ ಹಾಗೂ ತಮಿಳುನಾಡು. ಬನ್ನಿ ನೋಡೋಣ ಏನಾಗುತ್ತೆ ಅಂತ. ಪಿಚ್ಚು ಹಾರ್ಡಾಗಿದೆ, ಸ್ವಲ್ಪ ಸ್ಟ್ಯಾಂಡರ್ಡು. ಗ್ರಾಸ್ ಅನ್ನೋದು ಏನೂ ಕಾಣ್ತಾ ಇಲ್ಲ ಪಿಚ್ ಮೇಲೆ. ಟಾಸ್ ಏನು ಮಾಡ್ತಾರೆ ನಮ್ಮ ಕ್ಯಾಪ್ಟನ್. ನಾನಿನ್ನೂ ಕ್ಯಾಪ್ಟನ್ ಆಗಿಲ್ಲ, ಸುಮಾರು ಮ್ಯಾಚ್ ಆಡಬೇಕು, ಕ್ಯಾಪ್ಟನ್ ಆಗಬೇಕು ಅಂದರೆ ನಾನು. ತಮಿಳ್ನಾಡವರು ಹೆಡ್ಸ್ ಅಂತ ಹೇಳಿದ್ದಾರೆ, ಯಾರು ಗೆಲ್ತಾರೆ ಟಾಸು? ಓಹ್, ಇಲ್ಲಿ ತಮಿಳ್ನಾಡವರು ಟಾಸ್ ಗೆದ್ದಿದ್ದಾರೆ. ಬ್ಯಾಟಿಂಗಾ ಬೌಲಿಂಗಾ ಗೊತ್ತಿಲ್ಲ, ಏನು ತಗೊಂತರು. ಬೌಲಿಂಗ್ನ ಚೂಸ್ ಮಾಡಿದ್ದಾರೆ, ಹಾಗಾದರೆ ಫಸ್ಟ್ ಬ್ಯಾಟಿಂಗ್ ನಮ್ಮದೇ ಇರುತ್ತೆ. ಬನ್ನಿ ರಪ್ಪಾಡ್ಸೋಣಂತೆ ಇವಾಗ. ವಾವ್, ಚೆನ್ನಾಗಿದೆ ಬ್ರು ಗೆಳೆಯರೆ. ಬಂದೆ ಬ್ಯಾಟಿಂಗ್ಗೆ ರಾಕೇಶ್. ಫಸ್ಟ್ ಬಾಲ್ ಫೇಸ್ ಮಾಡ್ತಾಯಿದ್ದೀನಿ. Spinner, first ball single run. ಒಂದು ರನ್ ತಗೊಂಡೆ, ಸ್ಟ್ರೈಕ್ ಕೊಟ್ಟಿದ್ದೀನಿ. ವಿ ಪ್ರೀಮಿಯಂ ಗೇಮ್ ಇದು. ಆಫರ್ ಬಿಟ್ಟಿದ್ರು, ಆಫರಲ್ಲಿ ಎತ್ಕೊಂಡಿದ್ದೀನಿ. ಇಷ್ಟು ದಿನದಿಂದ ವಾಯ್ಸ್ ಕೊಡೋಕ್ಕಾಗಲಿಲ್ಲ. Second ball short ball full ಮಾಡಿ ಕವರ್ ಡ್ರೈವ್ಗೆ ಹೊಡೆದಿರೋದು. ಇಲ್ಲಿ ಬೌಂಡ್ರಿ ಬರುತ್ತೆ. ಅದ್ಭುತವಾದ ಒಂದು ಶಾಟ್, ಕಟ್. ನಾನು RCB fan. 97 Jersey number ಅಂದರೆ Rajat Patidar. Good length ball, single. ಹಾಂ ಗೆಳೆಯರೇ, ಇಲ್ಲ ಫಸ್ಟ್ ಟೈಮ್ ವಿಡಿಯೋ ಮಾಡ್ತಾಯಿದ್ದೀನಿ, ಭಯ ಆಗ್ತಾಯಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮತ್ತು ಓ ಡ್ರೈವ್ ಹೊಡೆದಿರೋದು, ಸಿಂಗಲ್ ಬರುತ್ತೆ ಇಲ್ಲಿ.
ಓವರ್ ಮುಗೀತು. ರೋಹಿತ್ ಬಂದಿದ್ದಾರೆ ಬೌಲಿಂಗ್ ಮಾಡೋಕ್ಕೆ, ಫಸ್ಟ್ ಮೀಡಿಯಮ್ ಬೌಲರ್. ಎಲ್ಲ ಅಲ್ಲೇ ತೋರಿಸ್ತಾ ಇದೆಯಲ್ಲ. 4 ಬಾಲ್ 7 ರನ್ ಆಡಿದ್ದೀನಿ. ಫಸ್ಟ್ ಬಾಲು ಸಿಂಗಲ್, ಅವ್ರ ರನ್ ಕ್ಯಾನ್ಸಲ್ ಆಗಿದೆ. ಫೀಲ್ಡರ್ ಕೈಗೇನೆ ಹೋಗಿದೆ ಬಾಲದು. ಓಕೆ, ಸ್ವಲ್ಪ ಒಂದು ಡಾಟ್ ಬಾಲ್ ಆಗಿದೆ. ಶಾರ್ಟ್ ಬಾಲು ಫುಲ್ ಮಾಡಿರೋದು. ಓ, ಬರುತ್ತೆ ಸಿಕ್ಸ್ ಇಲ್ಲಿ. One of the planted six ಆಗುತ್ತೆ ಇದು ಕೆರಿಯರ್ ಮೋಡ್ನಲ್ಲಿ. ಡ್ರೈವ್ ಬೌಂಡ್ರಿ, ಪಕ್ಕಾ ಬೌಂಡ್ರಿ ಬರುತ್ತೆ ಇದು. ಒಳ್ಳೆ ಡ್ರೈವ್ ಆಡಿರೋದು ಇಲ್ಲಿ. ಇವಾಗ 2 ಬಾಲ್ 10 ರನ್ ಬಂದಿರೋದು. ಬೌಲರ್ ಪ್ರೆಷರಲ್ಲಿದ್ದಾರೆ ಇವಾಗ. 3 ಬಾಲ್, ಸಾರಿ, 3 ಬಾಲ್ 10 ರನ್ ಬಂದಿದೆ. ಈ ಓ ಲೆಗ್ ಸೈಡ್ಗೆ ಸಿಂಗಲ್. ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಹೇಳ್ತಾ ಇದ್ದೀನಿ, ಲೈಕ್ ಮಾಡಿ. ಮತ್ತು ನೆಕ್ಸ್ಟ್ ಯಾವ ಗೇಮ್ ಆಡಬೇಕು ಅಂತ ನೀವು ಕಮೆಂಟ್ ಮಾಡಿ ನನಗೆ. ನಾನು ಆದಷ್ಟು ಟ್ರೈ ಮಾಡ್ತೇನೆ. ನೆಕ್ಸ್ಟ್ ಕ್ರಿಕೆಟ್ 24 ಆಡೋಣ ಅಂತ ಇದ್ದೀನಿ, ಏನಂತೀರ ಕಮೆಂಟ್ ಮಾಡಿ. ಮತ್ತು WW 2K24 ಆಡಬೇಕು. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಾಚ್ ಅವರ್ಸ್ ಕಂಪ್ಲೀಟ್ ಮಾಡಿ ಗೆಳೆಯರೇ. ನೀನು ಗೆಲ್ಲಲ್ಲ, ನನ್ನ ಸಪೋರ್ಟ್ ಮಾಡಿ. ಆದಷ್ಟು ನನಗಂತಲೇ ಅಲ್ಲ, ಕನ್ನಡಿಗರಿಗೆ ಗೇಮರ್ಸ್ಗೆ ಎಲ್ಲರಿಗೂ ಸಪೋರ್ಟ್ ಮಾಡಿ. ಓ, ಬ್ರಿಲಿಯಂಟ್ ಇಟ್ಟಿದ್ದು ಹೋಗಿದೆ, ಪಾರ್ಕ್ ಆಚೆ ಹೋಗಿದೆ, ಸ್ಟೇಡಿಯಂ ಆಚೆನೇ ಹೋಗ್ಬಿಡ್ತಿದೆ ಬಾಲು. ವಾಯ್ಸ್ ಚೆನ್ನಾಗಿಲ್ಲ ಅಂದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಪಾರ್ಟ್ನರ್ಶಿಪ್ 50, 27 ಬಾಲಲ್ಲಿ ಬಂದಿರೋಂತಹ 51 ಪಾರ್ಟ್ನರ್ಶಿಪ್ಪು ಮುಂದೆ ಹಾಕಿರೋದು. ಸ್ವೀಪ್ ಹೊಡೆದಿರೋದು. ಓ, ಬೌಂಡ್ರಿ ಹಿಂದ್ಗಡೆಗೆ ಸ್ವೀಪ್ ಈಸಿ ಅಂತಲೇ ಹೇಳ್ಬೋದು. ಇದು ಬ್ಯಾಡ್ ಡೆಲಿವರಿ ಇದು. ಓ, ಮತ್ತೆ ಕಟ್ ಹೊಡೆದಿರೋದು ಇಲ್ಲಿ, ಸಿಂಗಲ್ ಬರುತ್ತೆ. ರನ್ ರೇಟ್ ಕರೆಕ್ಟಾಗಿದೆ, 9.39. 200 ಟಾರ್ಗೆಟ್ ಕೊಡಲೇಬೇಕು, ನೋಡೋಣ. ತಮಿಳ್ನಾಡವರು ಸ್ಟ್ರಾಂಗ್ ಇದ್ದಾರೆ. ಇದು ವೈಡ್ ಕೊಡ್ತಾರಾ? ಓಹ್ ಶಟ್, ವೈಡ್ ಕೊಟ್ಟಿಲ್ಲ ಇದು. ಓ, ಅಂಪೈರ್ನ ಬುಕ್ ಮಾಡ್ಕೊಬಿಟ್ಟಿದ್ದಂಗಿದ್ದಾರೆ. ಓ, ಮತ್ತೆ ಡ್ರೈವಿಗೆ ಸಿಂಗಲ್ ಬರುತ್ತೆ. ಅಲ್ಲಿ ಫೀಲ್ಡರ್ ಇದ್ದಾರೆ. ನನ್ನ ಅಡ್ರೆಸ್ ಎಲ್ಲ ಹೇಳ್ತೀನಿ ನೋಡಿ. ಕೋಲಾರದಲ್ಲಿರೋದು.
ಯಾರ್ಯಾರು ಯಾವ್ಯಾವ ಜಿಲ್ಲೆಯಿಂದ ನೋಡ್ತಾ ಇದ್ದೀರಾ ಅಂತ ಕೂಡ ಕಮೆಂಟ್ ಮಾಡಿಬಿಡಿ, ಹಾಗೆ ಮರಿಬೇಡಿ. ಹಾಗೆ ನೆಕ್ಸ್ಟ್, ಓ ಸ್ಟ್ರೈಟ್ ಸಿಕ್ಸ್ ಇದು ಹೋಗಿದೆ, ಸ್ಟ್ರೈಟ್ ಸಿಕ್ಸ್ ಇದು. ಬೌಲರ್ ತುಂಬ ಹುಷಾರಲ್ಲಿದ್ದಾರೆ. ಓ ಗೆರೆ ಎಳ್ಕೊಂಡು ಹೋಗಿದೆ ಬ್ರೋ ಇದು ಸಿಕ್ಸ್ಗೆ. ಫೋಕಸ್ ಮಾಡಿ, ಬಾಲನ್ನೇ ಫೋಕಸ್ ಮಾಡಿ. 15 ball 37 run. Strike rate ಅಂತೂ ಬ್ರಿಲಿಯಂಟ್ ಆಗಿದೆ. RCB ಆಡಬೇಕು ಗುರು, ಕೆರಿಯರ್ ಮೋಡಲ್ಲಿ RCBನ ರಿವ್ಯೂ ಮಾಡಬೇಕು, ಅದೊಂದು ಆಸೆ ಇದೆ. ಇನ್ನೂ ಜಾಸ್ತಿ ಎಪಿಸೋಡ್ಸ್ ಆಡಬೇಕು ಅದಕ್ಕೆ. ಆರ್ ಸೋಲಂಕಿ ಅಂತೆ 16 ಬಾಲು 38 ರನ್ ಅಂದಿದ್ದೀನಿ. ಇದು ಸಿಂಗಲ್ ಹೋಗುತ್ತಾ ಫೋರ್ ಹೋಗುತ್ತಾ ಅದು ನೋಡೋಣ ಅಂತೆ. ಓ ಇಲ್ಲ, 2 ರನ್ ನೋಡಿದೆ. 17 ಬಾಲು 40 ರನ್ನು. ಶಾರ್ಟ್ ಬಾಲು ಕಟ್ ಮಾಡಿರೋದು, ಬೌಂಡ್ರಿ ಹೋಗಿದೆ ಎಡ್ಜಾಗಿ. 4 ರನ್ ಬರುತ್ತೆ ಇವಾಗ. ಲಕ್ಕಿ ಅಂತಲೇ ಹೇಳ್ಬೇಕಿದು, ವಿಕೆಟ್ಗೆ ಬಿದ್ದಿಲ್ಲ, ವಿಕೆಟಿಗೆ ತಾಗಿದ್ದಿದ್ರೆ ಗಾನ್ ಆಗಿರೋದು. ನೆಕ್ಸ್ಟ್ ಬಾಲ್ ಏನು ಮಾಡ್ತಾರೆ? ಶಾರ್ಟ್ ಬಾಲು ಕಟ್ ಮಾಡಿರೋದು, one of the flatted six ಗುರು ಇದು. ಓ ಫೀಲ್ಡರ್ ಇದ್ದಿದ್ರೆ ಖಂಡಿತ ಕ್ಯಾಚ್ ಆಗಿ ಹಾಫ್ ಸೆಂಚುರಿ ಕೂಡ ಕಂಪ್ಲೀಟ್ ಮಾಡಿದ್ದೇನೆ. 19 ಬಾಲಲ್ಲಿ 50 ರನ್ನು. ಫುಲ್ಲರ್ ಲೆಂತ್ ಡೆಲಿವರಿ ಸಿಂಗಲ್ಗೆ. ಬೌಂಡ್ರಿ ಬಂದಮೇಲೆ ಸ್ಟ್ರೈಕ್ ರೊಟೇಟ್ ಮಾಡಿದ್ರೆ ಸಾಕಲ್ಲ, ಸುಮ್ಮನೆ ರಿಸ್ಕ್ ಬೇಡ ಅಂತ. ಓವರ್ ಕಂಪ್ಲೀಟ್ ಆಗಿದೆ. 13 ಓವರ್ಗೆ 124 ರನ್ನು, 3 ವಿಕೆಟು. ಇದು ಸಿಂಗಲ್ ಹೋಗಿ. ಏನು ಮಾಡ್ತಾರೆ ಹೇಗಿರೋದು? ಓ ಟೈಮ್ ಆಗಿಲ್ಲ, ಇದು ಕ್ಯಾಚ್ ಆಗೋ ಸಾಧ್ಯತೆ ಇದೆ. ಓ ಶೆಟ್, ವಿಕೆಟ್ನ ಕೈ ಚೆಲ್ಲಿದ್ದೇನೆ ಇಲ್ಲಿ. ಛೇ, 52 ರನ್ ಹೊಡೆದು ಔಟಾಗಿ ಹೋಗ್ತಾ ಇರೋದು ರಾಕೇಶ್ ಪೆವಿಲಿಯನ್ ಕಡೆಗೆ. ಎಷ್ಟು ಸ್ಕೋರ್ ಟಾರ್ಗೆಟ್ ಕೊಡ್ತಾರೆ ತಮಿಳ್ನಾಡಿಗೆ ನೋಡೋಣ. ಓ ಇಲ್ಲಿ ಕಂಪ್ಲೀಟಾಗಿ ಬೌಲಿಂಗ್ಗೆ ಬಂದುಬಿಟ್ಟಿದ್ದೀನಿ ಗುರು.
ಮೂರು ಮ್ಯಾಚ್ ಆಡಿದ್ದೀನಿ, ಒಂದೇ ವಿಕೆಟೇ ಬಂದಿರೋದು. ತುಂಬ ಬೇಜಾರಾಗ್ತಾಯಿದೆ. ಬೌಲಿಂಗಲ್ಲಿ ಪರ್ಫಾರ್ಮೆನ್ಸ್ ಬರ್ತಾ ಇಲ್ಲ ಸ್ವಲ್ಪ. ಓ, ಒಳ್ಳೆ ಬಾಲ್, ಒಳ್ಳೆ ಬಾಲ್ ಇದು ಡಾಟ್ ಆಗಿದೆ. ಇನ್ ಸ್ವಿಂಗ್. ಓ, ಶಾಟ್ ಹೊಡೆಯೋ ಯತ್ನದಲ್ಲಿ ಮಿಸ್ ಮಾಡಿರೋದು ಇದು. ಮತ್ತೆ ಒಂದು ಡಾಟ್ ಬಾಲ್, ಸತತವಾದ ಎರಡು ಡಾಟ್ ಬಾಲ್ ಇಲ್ಲಿ. ಓ, ಸತತವಾದ ಮೂರು ಡಾಟ್ ಬಾಲ್ ಇಲ್ಲಿ ಬಂದಿರೋದು. ಪ್ರೆಷರ್ ಬಿಲ್ಡ್ ಆಗ್ತಾ ಇರೋದು ಬ್ಯಾಟ್ಸ್ಮನ್ ಮೇಲೆ. ಡಾಟ್ ಬಾಲ್ ಹಾಕಿದಷ್ಟು ಪ್ರೆಷರ್ ಬಿಲ್ಡ್ ಆಗ್ತಾ ಇದೆ ಇಲ್ಲಿ. ಇದು ಓ, ಇಲ್ಲಿ ಒಂದು ಸಿಂಗಲ್ ಬಂದಿದೆ. ಮೇಡಿನ್ ಓವರ್ ಆಗಬೇಕು ಮಾರೆ. ಎಂತ ಮಾತಾಡ್ತಾ ಇದ್ದೀರಿ, ಎಂತ ಮಾಡ್ತಾಯಿದ್ದೀರಿ? ನನಗೂ ಉತ್ತರ ಕರ್ನಾಟಕ ಭಾಷೆ ಮಾತಾಡೋಣ ಅಂತ ಇದ್ದೀನಿ, ಏನಂತೀರ ಹೇಳಿ. ಓ, ಇಲ್ಲಿ ಬೌಂಡ್ರಿ ಹಂಗೆ ಹೇಳ್ತಾ ಇದ್ದಂಗೆ ಇಲ್ಲಿ ಬೌಂಡ್ರಿನ ಹೊಡೆದಿರೋದು ತಮಿಳ್ನಾಡು ಅವರು. ಉತ್ತರ ಕರ್ನಾಟಕ ಭಾಷೆಯಲ್ಲಿ ಕಾಮೆಂಟ್ರಿ ಮಾಡಿದ್ರೆ ಚಂದ ಉಂಟು ಅಲ್ಲ. ಮತ್ತು ಡಾಟ್ ಬಾಲ್ ಮೂಲಕ ಓವರ್ ಇನ್ ಮಾಡ್ತಾರೆ. 5 ರನ್ ಈ ಓವರಲ್ಲಿ ಕೊಟ್ಟಿರುವಂತಹದ್ದು. ಒಳ್ಳೆ ಬೌಲಿಂಗು, ರನ್ ರೇಟ್ 10 ರನ್ ಬೇಕು ಫಾರ್ ಓವರ್ಗೆ. ನೋಡೋಣ ಏನು ಮಾಡ್ತಾರೆ. ಮತ್ತು ಇದು ಸಿಂಗಲ್ ಡೈರೆಕ್ಟ್. ಓ ಇಲ್ಲ, 2 ರನ್ ಬಂದಿರೋದು ಇಲ್ಲಿ. ಥ್ರೋ ಸ್ವಲ್ಪ ಸ್ಲೋ ಆಯಿತು. 103 ಟಾರ್ಗೆಟು, ಒಳ್ಳೆ ಟೋಟಲ್ ಅಂತಲೇ ಹೇಳ್ಬೋದು ಇದನ್ನು T20ಗೆ. ಡಾಟ್ ಬಾಲ್, ಓ ಜಸ್ಟ್ ಮಿಸ್ ವಿಕೆಟ್ಗೆ ಇಲ್ಲಿ. ಇನ್ ಸ್ವಿಂಗರ್ ಕೊಟ್ಟು ಕಾಟ ಕೊಡ್ತಾ ಇದ್ದೀನಿ ಇಲ್ಲಿ ದಿಲ್ಶನ್ ಅವರಿಗೆ. ಓ, ಬೀಸೋ ಯತ್ನ, ಮತ್ತೆ ಡಾಟ್ ಬಾಲ್. ಮತ್ತೆ ಅದೇ ಏರಿಯಾದಲ್ಲಿ ಹಾಕೋಣಂತೆ. ಬಾಲ್ ಹೊಡಿತಾರೇನೋ, ಹೊಡೆದಿದ್ದಾರೆ. ಬಟ್ ಓ ಶೆಟ್, ಇಲ್ಲಿ ಪವರ್ ಪ್ಲೇಯಲ್ಲಿ ಇತ್ತು ಬಾಲ್, ಪವರ್ ಪ್ಲೇಯಲ್ಲಿ ಪಿಚ್ ಆಗಿದೆ. ಹಾಗಾಗಿ ಕ್ಯಾಚ್ ಇಲ್ಲ, ವಿಕೆಟ್ ಇಲ್ಲ. ಲೆಫ್ಟ್ ಹ್ಯಾಂಡರ್ಗೆ ಇನ್ ಸ್ವಿಂಗರ್ ಹಾಕೋಣ. ಓ, ಹೊಡೆದಿದ್ದಾರೆ, ಬಟ್ ಏನು ಉಪಯೋಗ ಇಲ್ಲ ಇಲ್ಲಿ, ಸಿಂಗಲ್ ಅಷ್ಟೇ ಬರುತ್ತೆ. ಸ್ವಲ್ಪ ಲ್ಯಾಗ್ ಲ್ಯಾಗ್ ಆಗ್ಬೋದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಓ ಎಡ್ಜು, ಓ ಶೆಟ್, ಸ್ಲಿಪ್ ಇಲ್ಲ ಮಾರಯ್ಯ. ಸಾವು ಸ್ಲಿಪ್ ಇದ್ದಿದ್ರೆ ವಿಕೆಟ್ ಸಿಕ್ಕಿರೋದು. ಓ, ಹಾಗೆ ಹೇಳ್ತಾ ಇದ್ದಂಗೆ ಮ್ಯಾಚ್ ಮುಗೀತು ಫ್ರೆಂಡ್ಸ್, ಬಾಯ್. ಸರಿ ಫ್ರೆಂಡ್ಸ್, ನಾಳೆ ಸಿಗೋಣಂತೆ.